ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನಾಗರ ಪಂಚಮಿ ಹಬ್ಬದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ನಾವು ನಾಗರ ಪಂಚಮಿಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೇವೆ. ಅದರಲ್ಲೂ ಕೂಡ ನಮಗೆ ಶ್ರಾವಣ ಮಾಸ ಪ್ರಾರಂಭ ಅಂತಂದರೆ ಭೀಮನ ಅಮಾವಾಸ್ಯೆ ನಂತರದಲ್ಲಿ ಬರುವಂಥ ಹಬ್ಬ ಅಂದರೆ ನಮಗೆ ನಾಗರ ಪಂಚಮಿನೇ ಆಗಿರುತ್ತದೆ. ಕೆಲವರು ಚೌತಿ ದಿವಸನೂ ಕೂಡ ನಾಗಪ್ಪನ ಪೂಜೆ ಮಾಡ್ತಾರೆ, ಮತ್ತು ತುಂಬ ಜನ ಮಾಡುವಂಥದ್ದು ಪಂಚಮಿ ದಿವಸ. ಆದರೆ ಈ ಬಾರಿ ವಿಶೇಷತೆ ಏನಪ್ಪ ಅಂತಂದರೆ ಮೂರು ದಿವಸ ಕಂಟಿನ್ಯೂ ಅಂದರೆ ಮೂರು ದಿವಸಗಳು ಕೂಡ ನಾವು ನಾಗಪ್ಪನ ಪೂಜೆ ಮಾಡುವುದು ತುಂಬ ವಿಶೇಷವಾದದ್ದು. ಹಾಗಾಗಿ ಇವತ್ತು ನಾನು ನಿಮಗೆ ಆ ಒಂದು ವಿಶೇಷತೆ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ಈ ನಾಗಪ್ಪನ ಪೂಜೆ ಮಾಡುವ ಕಾರಣ ಏನಪ್ಪ ಅಂತಂದ್ರೆ ನಮ್ಮದಲ್ಲಿ ಏನೇ ಒಂದು ಕಾಳ ಸರ್ಪದೋಷ ಇದ್ರೂ ಅದು ಪರಿಹಾರ ಆಗುತ್ತೆ. ಜೊತೆಲಿ ನಮ್ಮಲ್ಲಿ ಒಂದು ಕುಟುಂಬ ಸುಖ ಶಾಂತಿಗೆ, ಅದರಲ್ಲೂ ವಿಶೇಷವಾಗಿ ಮಕ್ಕಳಿರುವಂಥವರು ಈ ನಾಗರ ಪಂಚಮಿ ಆಚರಣೆ ಮಾಡುವುದು ತುಂಬಾನೇ ಒಂದು ತುಂಬಾನೇ ಒಳ್ಳೆಯದು. ಹಾಗಾದರೆ ನಾ ನಾಗರ ಪಂಚಮಿ ಹಬ್ಬ ನಾವು ಆಚರಣೆ ಮಾಡಬೇಕು ಅಂತಂದರೆ ಕೆಲವೊಂದು ನಿಯಮಗಳನ್ನು ಸಹ ನಾವು ಪಾಲನೆ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಇವತ್ತು ನಿಮಗೆ ಅದರ ಮೂರು ದಿನದ ವಿಶೇಷತೆ ಏನು ಅಂತೇಳಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ನಾಗರ ಪಂಚಮಿ ಹಬ್ಬ ನಮಗೆ ಅಂದರೆ ಮೊದಲು ಚೌತಿ, ನಂತರದಲ್ಲಿ ಪಂಚಮಿ ನಾವು ಆಚರಣೆ ಮಾಡುವಂಥದ್ದು. ನಮಗೆ ಚೌತಿ ಪ್ರಾರಂಭವಾಗುವಂಥದ್ದೇ ಎಷ್ಟನೇ ತಾರೀಕು ಅಂತಂದರೆ ಚತುರ್ಥಿ ತಿಥಿಯು ಪ್ರಾರಂಭವಾಗದ ವಾಗುವಂಥದ್ದು ಇಪ್ಪತ್ತ ಏಳನೆಯ ತಾರೀಕು ಜುಲೈ ಭಾನುವಾರ ರಾತ್ರಿ ಹತ್ತು ಗಂಟೆ ನಲವತ್ತ ಮೂರು ನಿಮಿಷದಿಂದ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತ ಎಂಟನೆಯ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಇರ್ತದೆ. ಚೌತಿ ಆಚರಣೆ ಮಾಡುವಂಥವರು ಸೋಮವಾರವೇ ಆಚರಣೆ ಮಾಡ್ತಾರೆ. ಅಂದರೆ ಚೌತಿ ದಿವಸವೂ ಕೂಡ ಆ ನಾಗಪ್ಪನಿಗೆ ತನಿ ಹೇರಿತಾರೆ. ಹಾಗೆಯೇ ವಿಶೇಷವಾಗಿ ಅವತ್ತಿನ ದಿವಸ ಮನೇಲೂ ಸಹ ಪೂಜೆಯನ್ನು ಮಾಡ್ಕೊಳ್ತಾರೆ. ಆ ನಾಗರ ಕಟ್ಟೆಗೂ ಹೋಗಿ ಪೂಜೆ ಮಾಡ್ತಾರೆ, ಮನೇಲೂ ಕೂಡ ಪೂಜೆ ಮಾಡ್ಕೊಳ್ತಾರೆ. ಹಾಗೇನೆ ನೋಡಿ, ನಾಗರ ಪಂಚಮಿ ಅಂತಂದರೆ ಪ್ರತಿ ಬಾರಿಯೂ ಪ್ರತಿಯೊಬ್ಬರು ನಾನು ಈಗಾಗಲೇ ಹೇಳಿದಾಗೆ ತುಂಬ ವಿಶೇಷವಾಗಿ ನಾಗರ ಪಂಚಮಿ ದಿವಸನೇ ಆಚರಣೆ ಮಾಡುವಂಥದ್ದು. ನಾಗರ ಪಂಚಮಿ ಅಂತ ಬಂದಾಗ ನಾವು ಶ್ರಾವಣ ಮಾಸದ ಅಮಾವಾಸ್ಯೆ ನಂತರ ಬರುವ ಪಂಚಮಿ ತಿಥಿ ಎಂದು, ಅಂದರೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿ ಅಂದರೆ ನಾವು ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡುವಂಥದ್ದು. ಈ ಪಂಚಮಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಯಾವಾಗಪ್ಪ ಅಂತಂದರೆ, ಈಗ ನಾವು ಸೋಮವಾರ ಚೌತಿ ಆಚರಣೆ ಮಾಡಿದರೆ ಅದೇ ಇಪ್ಪತ್ತೆಂಟನೆಯ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ನಮಗೆ ಪಂಚಮಿ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತೊಂಬತ್ತನೆಯ ತಾರೀಕು ಮಂಗಳವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಹನ್ನೆರಡು ಗಂಟೆ ನಂತರದ ಬರುವಂಥ ಸಮಯ ಅದು ನಮಗೆ ಬುಧವಾರವಾಗಿರುತ್ತದೆ. ಹಾಗಾಗಿ ನಾವು ಈ ಒಂದು ಪಂಚಮಿ ತಿಥಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತೊಂಬತ್ತನೆಯ ತಾರೀಕು ಮಂಗಳವಾರ ಆಗಿರುತ್ತದೆ. ನೋಡಿ, ಸೋಮವಾರ ಚೌತಿ, ಮಂಗಳವಾರ ಪಂಚಮಿ. ಮತ್ತೊಂದು ಮೂರನೇ ವಿಶೇಷತೆ ಏನಪ್ಪಾ ಅಂತಂದ್ರೆ ನೋಡಿ, ಷಷ್ಠಿ ಬಂದಿರುವಂಥದ್ದು. ಪಂಚಮಿ ನಂತರದ ದಿವಸವೇ ನಮಗೆ ಷಷ್ಠಿ ಬಂದಿರುವಂಥದ್ದು. ಷಷ್ಠಿ ಕೂಡ ನಮ್ಗೆ ಯಾವಾಗ ಪ್ರಾರಂಭವಾಗುತ್ತೆ ಅಂತಂದ್ರೆ ಮಂಗಳವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷ, ಅಂದರೆ ಈಗಾಗಲೇ ಹೇಳಿದಾಗ ಅದು ಬುಧವಾರವಾಗಿರುತ್ತದೆ. ಆ ಒಂದು ಸಮಯದಲ್ಲಿ ಪ್ರಾರಂಭವಾಗಿರುವಂಥದ್ದು ಅಂದರೆ ರಾತ್ರಿ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು.
ಗುರುವಾರ ಮದ್ ನಡುರಾತ್ರಿ ಎರಡು ಗಂಟೆ ನಲವತ್ತ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಂಗಾರೆ ನಾವು ಈ ಷಷ್ಠಿ ಯಾವಾಗ ಆಚರಣೆ ಮಾಡಬೇಕು ಅಂತಂದರೆ ಬುಧವಾರದ ದಿವಸ ಸಂಪೂರ್ಣವಾಗಿ ಆವತ್ತಿನ ದಿವಸ ನಮಗೆ ಷಷ್ಠಿ ಇರ್ತದೆ. ಸೊ ಹಾಗಾಗಿ ನಾವು ಬುಧವಾರದ ದಿವಸವೇ ಆಚರಣೆ ಮಾಡಬೇಕು. ನೋಡಿ, ಸೋಮವಾರ ಚೌತಿ ಆಚರಣೆ ಮಾಡ್ತೇವೆ, ಮಂಗಳವಾರ ನಾಗರ ಪಂಚಮಿ ಆಚರಣೆ ಮಾಡ್ತೇವೆ, ಬುಧವಾರ ಷಷ್ಠಿ ಆಚರಣೆ ಮಾಡ್ತೇವೆ. ಮೂರು ದಿವಸವೂ ಕೂಡ ನಾವು ನಾವು ನಾಗಪ್ಪನ ಪೂಜೆ ಮಾಡಬೇಕಾಗುತ್ತದೆ. ಇನ್ನು ಪೂಜಾ ವಿಧಾನ, ಹಾಗೆ ವಿಸರ್ಜನೆ, ಇನ್ನು ಪೂಜೆಯ ಪ್ರಸಾದ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಎಲ್ಲರಿಗೂ ಕೂಡ ಉಪಯುಕ್ತವಾಗಿದೆ ಅಂದ್ಕೊಂಡಿದ್ದೇನೆ. ಯಾಕಂದರೆ ತಿಂಗಳಿಗೆ ಎರಡು ಬಾರಿ ಷಷ್ಠಿ ಬರ್ತದೆ. ಆ ಒಂದು ಷಷ್ಠಿಯಲ್ಲಿ ಈ ಬಾರಿ ನಮಗೆ ನಾಗರ ಪಂಚಮಿ ನಂತರ ಬಂದಿರುವಂಥ ಷಷ್ಠಿ ನಮಗೆ ವಿಶೇಷವಾದದ್ದೇ. ತುಂಬ ಜನ ಸಂತಾನ ಅಪೇಕ್ಷೆ ಉಳ್ಳಂಥವರು ಈ ಒಂದು ಷಷ್ಠಿಯನ್ನು ಆಚರಣೆ ಮಾಡ್ತಾ ಇರ್ತೀರಿ ಪ್ರತಿ ತಿಂಗಳು ಕೂಡ. ಹಾಗೆಯೇ ಈ ಬಾರಿ ನಮಗೆ ನಾಗರ ಪಂಚಮಿ ನಂತರ ಬಂದಿರುವ ಷಷ್ಠಿನೂ ಕೂಡ ನೀವು ಆಚರಣೆ ಮಾಡಬೇಕಾಗುತ್ತದೆ. ಅದ್ರ ಬಗ್ಗೆ ನಾನು ಒಂದು ಮುಂದಿನ ದಿನಗಳಲ್ಲಿ ಮಾಹಿತಿ ಕೊಡ್ತೇನೆ. ನೋಡಿ, ನಾಗರ ಪಂಚಮಿ ನಾವು ಆಚರಣೆ ಮಾಡುವ ಒಂದು ವಿಶೇಷತೆ ಏನಪ್ಪ ಅಂತಂದರೆ ಕುಲದೋಷ ಆಗಿರ್ಬೋದು, ಸರ್ಪದೋಷ, ನಾಗದೋಷ ಎಲ್ಲವೂ ಕೂಡ ನಾವು ನಿವಾರಣೆ ಮಾಡ್ಕೊಳ್ತೇವೆ. ನೋಡಿ, ನಮ್ಮ ಒಂದು ಏನು ನಾವು ಒಂದು ಭೂಮಿಯನ್ನು ಕೃಷಿ ಮಾಡುವಂಥವರಾಗಿರ್ಬೋದು, ಅಥವಾ ಕುಟುಂಬದಲ್ಲಿ ಸಂತಾನ ಭಾಗ್ಯ ಇರುವಂಥವರು, ಜೊತೆಲಿ ಈಗ ಮುಂದೆ ಆಗುವಂಥವರು, ಹಾಗೇನೆ ಅದ್ರ ಜೊತೆಲಿ ನಮ್ಮ ಒಂದು ಸಂತಾನ ಭಾಗ್ಯ ಬಲಪಡಿಸಿಕೊಳ್ಳಲು ಈ ಒಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಶಿವನ ಆಭರಣ ಆಗಿರುವ ನಾಗದೇವತೆಯನ್ನು ಶ್ರದ್ಧೆಯಿಂದ ಪೂಜಿಸುವ ಪ್ರತಿಯೊಬ್ಬರಿಗೂ ಕೂಡ ಶಿವನ ಅನುಗ್ರಹವು ಕೂಡ ಸಹ ದೊರಕುತ್ತದೆ. ತುಂಬ ವಿಶೇಷವಾದ ನಾಗರ ಪಂಚಮಿ ಆಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇದರ ವಿಶೇಷಗಳ ವಿಶೇಷತೆಯ ಜೊತೆಲಿ ಪೂಜಾ ವಿಧಾನವನ್ನು ಮತ್ತೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.